ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ಗೆಜ್ಜೆ ವಸ್ತ್ರವನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಅಂದರೆ ನಾಳೆ ಚೌತಿ ಬಂತಲ್ವ ಸ್ನೇಹಿತರೆ, ನಾಗರ ಚೌತಿ ಪಂಚಮಿಗೆ ಬೇಕಾಗುತ್ತೆ ಅಂತ ಹಳದಿ ಗೆಜ್ಜೆ ವಸ್ತ್ರ ಮಾಡ್ತಾಯಿದ್ದೆ. ಇದಕ್ಕೆ ಹಸಿ ಹಾಲು ತೊಗೋಬೇಕು, ಮತ್ತು ಸ್ವಲ್ಪ ಅರಿಶಿನ ಮತ್ತು ಕುಂಕುಮ ಯಾಕೆ ತೊಗೊಂಡಿದ್ದೀನಿ ಅನ್ಕೋಬೋದು. ಸ್ವಲ್ಪ ಕುಂಕುಮ ಹಚ್ಚಿದ್ದು ಗೆಜ್ಜೆ ವಸ್ತ್ರ ಬೇಕಾಗಿದೆ ನನಗೆ, ಹಾಗಾಗಿ ಒಟ್ಟಿಗೆ ಮಾಡೋಣ ಅಂತ ತೋರಿಸ್ತಾ ಇದ್ದೀನಿ. ನಿಮಗೂ ತೋರಿಸ್ದಂಗೆ ಆಗುತ್ತೆ ಅಂತ ವೀಡಿಯೋ ಮಾಡಿದ್ದೀನಿ ಸ್ನೇಹಿತರೆ. ತುಂಬ ಜನ ಕೇಳ್ತಾಯಿದ್ರಿ ಗೆಜ್ಜೆ ವಸ್ತ್ರ ಮಾಡೋದು ತೋರಿಸ್ಕೊಡ್ರಿ ಅಂತ, ಹಾಗಾಗಿ ಇವತ್ತು ತೋರಿಸ್ದಂಗೂ ಆಗುತ್ತೆ, ನಾನು ಮಾಡ್ಕೊಂಡಂಗೆ ಆಗುತ್ತೆ ಅಂತ. ನೋಡಿರಿ, ಈ ಥರ ಹತ್ತಿ ಸಿಗುತ್ತಲ್ಲ, ರೆಡಿ ಹತ್ತಿನೇ, ಕಾಳು ಹತ್ತಿ ಬಿಡಿಸಿದ್ದು ಈ ಥರ ಲಡಿ ಸಿಗುತ್ತೆ. ಆಸ್ಪತ್ರೆ ಹತ್ತಿಯಲ್ಲಿ ಮಾಡ್ಬೋದಾ ಅಂತ ಕೇಳ್ತಾಯಿದ್ರಿ, ದಯವಿಟ್ಟು ಮಾಡಬೇಡ್ರಿ. ಆಸ್ಪತ್ರೆ ಹತ್ತಿಯಲ್ಲಿ ಹತ್ತಿ ಸಿಗುತ್ತೆ, ಸ್ವಲ್ಪ ವಿಚಾರಿಸಿ ನೋಡಿರಿ, ಗ್ರಂಥಿಗೆ ಅಂಗಡಿಗಳಲ್ಲಿ ಅಂತಲೆಲ್ಲ ಸಿಗುತ್ತೆ. ಇಲ್ಲಾಂದರೆ ಮಠದ ಹತ್ತಿರ ಅಂಗಡಿಗಳಿರುತ್ತಲ್ಲ ಅಲ್ಲಿ ಸಿಗುತ್ತೆ. ಈ ಥರ ಭಾಗಗಳನ್ನ ಮಾಡ್ಕೊಳ್ಳೋದು, ಎರಡು ಭಾಗ ಆಗುತ್ತೆ ಸಪ್ರೇಟಾಗಿ. ನೀವು ನೋಡ್ತಾ ಇದ್ದೀರಲ್ವ ಈ ಥರ. ಇಲ್ಲ ನಮಗೆ ಸ್ವಲ್ಪ ದಪ್ಪನಾಗೆ ಬೇಕು ಗೆಜ್ಜೆ ವಸ್ತ್ರ ಅಂತಂದರೆ ಹಾಗೆ ಮಾಡ್ಕೋಬೋದು, ತುಂಬ ದಪ್ಪ ಆಗುತ್ತೆ ಅದಕ್ಕೆ. ಹಾಗಾಗಿ ಎರಡು ಭಾಗ ಮಾಡಿಕೊಂಡ್ರೆ ನಿಮಗೆ ಈಸಿಯಾಗಿ ಆಗುತ್ತೆ ಮಾಡ್ಕೊಳ್ಳೋದಕ್ಕೆ. ಹೀಗೆ ಎರಡು ಭಾಗ ಮಾಡ್ಕೊಳ್ಳೋದು. ತುಳಸಿ ಕಾಷ್ಟದಿಂದ ಮಂಗಳಾರತಿ ಬತ್ತಿನೂ ಸಹ ತೋರಿಸ್ತಾ ಇದ್ದೀನಿ. ತುಂಬ ಶ್ರೇಷ್ಠವಾದದ್ದು ತುಳಸಿ ಕಾಷ್ಟದಿಂದ ಮಾಡೋದು. ನೋಡಿರಿ, ಈ ಥರ ಹತ್ತಿಯನ್ನು ಒಂದು ಸಲ ಹೀಗೆ ಮಾಡಿಕೊಂಡ್ರೆ ನಮಗೆ ಎಲ್ಲ ಈಕ್ವಲ್ ಆಗಿ ರೌಂಡಾಗಿ ಬರುತ್ತೆ ಹತ್ತಿ. ನೋಡಿರಿ ಎಷ್ಟು ಚೆನ್ನಾಗಿ ಸೆಟ್ ಆಯಿತು. ಹೀಗೆ ಮಾಡ್ಕೊಂಡಾದಮೇಲೆ ಗೆಜ್ಜೆ ವಸ್ತ್ರ ಮಾಡೋದಕ್ಕೆ ಶುರು ಮಾಡೋದು. ಸ್ವಲ್ಪ ಹಾಲು ಹತ್ಕೋಬೇಕು ಒಂಚೂರು, ನಾಳೆಗಾಗಿ, ನಾಳೆ ನಾಡ್ದಕ್ಕಾಗಿ ಅರಿಶಿನ ಹಚ್ಚಿದ್ದೆ ಗೆಜ್ಜೆ ವಸ್ತ್ರ ಮಾಡ್ಕೋಬೇಕು. ಹಾಗಾಗಿ ನೋಡಿರಿ, ಒಂದು ಸ್ವಲ್ಪ ಎಳ್ಕೊಳ್ಳೋದು, ಎಲ್ಲಿ ನಿಮಗೆ ಗ್ಯಾಪ್ ಕಾಣಿಸುತ್ತೋ ಅಲ್ಲಿ ಈ ಥರ ಹಾಲು ಹಚ್ಕೊಂಡು ಮಾಡ್ಕೊಳ್ಳೋದು. ನೀವು ಬೇಕಾದರೆ ಫಸ್ಟಿಗೆ ಹಾಲು ಹಚ್ಚಿ ಮಾಡಿಕೊಂಡು ಆಮೇಲೆ ಅರಿಶಿನ ಹಚ್ಕೋಬೋದು. ನಾನು ಒಟ್ಟೊಟ್ಟಿಗೆ ಮಾಡ್ತಾಯಿದ್ದೀನಿ, ಹಾಲು ಅರಿಶಿನ ಹಚ್ಕೊಂಡೇ ಒಟ್ಟಿಗೆ ಗೆಜ್ಜೆ ವಸ್ತ್ರವನ್ನು ಮಾಡ್ತಾಯಿದ್ದೀನಿ. ಒಟ್ಟಿನಲ್ಲಿ ನಾಳೆಗೆ ಒಂದು ಮನೇಲಿ ಹಾಕೋದಕ್ಕೆ ನಾಗಪ್ಪನಿಗೆ, ಮತ್ತು ನಾಡ್ದಕ್ಕೊಂದು ಎರಡು ಬೇಕಾಗುತ್ತೆ. ಹೊರಗಡೆ ಬಾಗಿಲಿಗೆ ನಾಗಪ್ಪನ ಬರಿತೀವಲ್ವ, ಆ ಕಡೆ ಈ ಕಡೆ ಅಲ್ಲಿ ಒಂದೊಂದು ಬೇಕಾಗುತ್ತೆ. ನಾಳೆ ಅಷ್ಟೇ, ನಾಡ್ದೇನು ಹಾಕೋದಿಲ್ಲ, ಮನೇಲಿ ಮಾತ್ರ ಎರಡು. ಹಾಗಾಗಿ 4 ಗೆಜ್ಜೆ ವಸ್ತ್ರನ ನಾನು ನಾಗಪ್ಪನಿಗೆ ಮಾಡ್ತಾಯಿದ್ದೀನಿ. ಮಿಕ್ಕಿದ್ದು ಒಂದು ಸ್ವಲ್ಪ ಕೆಂಪು ಹಚ್ಚಿದ್ದು ಬೇಕಾಗುತ್ತಲ್ವ ಸ್ನೇಹಿತರೆ, ಹಬ್ಬಗಳು ಬಂದಾಗ. ನೋಡಿರಿ, ಶೇಷದೇವರಿಗೆ 16 + 2, 16 ಮೊಳ ಧೋತ್ರ ಅಂತ ಏನು ಕರಿತೀವಲ್ವ ಪಂಚೆ, ಅದು 2 ಮೇಲಿಂದು ಶಲ್ಯ ಥರ ವಸ್ತ್ರ. ಹೀಗೆ 16 ಗೆಜ್ಜೆದು ಒಂದು ಈ ಥರ ಏರಿಸ್ಬೇಕು. ಒಂಟಿ ಗೆಜ್ಜೆ ವಸ್ತ್ರ ಯಾವತ್ತೂ ಏರಿಸ್ಬಾರ್ದು, ಎರಡು ಎಳೆ ಮಾಡಿನೇ ಏರಿಸ್ಬೇಕು. ಇದಕ್ಕೆ ಮೇಲೆ ಎರಡು ವಸ್ತ್ರಗಳನ್ನು ಮಾಡಿಕೊಂಡು 16 + 2 ನಾಗದೇವರಿಗೆ ಆಯಿತಾ. ಹೀಗೆ ಗೆಜ್ಜೆ ವಸ್ತ್ರವನ್ನು ಮಾಡ್ಕೋಬೇಕು. ಇನ್ನು ಇವತ್ತು ಗೆಜ್ಜೆ ವಸ್ತ್ರ ಮಾಡಿ ಇಟ್ಕೊಂಡ್ಬಿಟ್ರೆ ಎಲ್ಲ ಕೆಲಸನೂ ಮುಗಿಯುತ್ತೆ ಸ್ನೇಹಿತರೆ. ಆಲ್ಮೋಸ್ಟ್ ಎಲ್ಲ ಮುಗ್ದಿದೆ ಹಬ್ಬದ್ದು. ಇನ್ನು ನಾಳೆ ಬೆಳಗ್ಗೆ ಸ್ವಲ್ಪ ಕೆಲಸ ಇದೆ. ರಾತ್ರಿಯೇ ಕಡಲೆ ನೆನೆ ಹಾಕ್ಕೊಂಡ್ಬಿಡಬೇಕು, ಒಣ ಕಡಲೆ ನಾಗಪ್ಪನಿಗೆ ಏರಿಸೋದಕ್ಕೆ. ಅರಳು ಹುರಿದಿರ್ತೀವಲ್ವ, ಅದು ಕಡಲೆ ಎಲ್ಲವನ್ನು ಏರಿಸ್ಬೇಕು.
ಮತ್ತು ನೈವೇದ್ಯಕ್ಕೆ ತಂಬಿಟ್ಟು, ಹಣ್ಣು ಎಲ್ಲ ಮಾಡ್ಬೋದು. ನಾಳೆ ಉಪವಾಸ ಇರುತ್ತೆ. ಆಮೇಲೆ ನಾಳೆಗೆ ಏನಾದರೂ ಹೆಚ್ಚಿಟ್ಕೊಳ್ಳೋದಿದ್ರೆ ಇವತ್ತೇ ಹೆಚ್ಚಿಟ್ಕೋಬೇಕು. ನಾಳೆ ಏನನ್ನು ಹೆಚ್ಚಲಿಕ್ಕೆ ಹೋಗಬೇಡ್ರಿ. ಉದ್ದನೆ ವಸ್ತುಗಳು ಆ ಥರ ಚಪಾತಿ ಮಾಡಬಾರ್ದು, ಮ್ಯಾಗಿ, ಶಾವಿಗೆ ಇದನ್ನು ಯಾವುದನ್ನು ಬೇಯಿಸಬಾರ್ದು. ಉಪವಾಸ ಮಾಡಬೇಕು ಅಂದರೆ ತಿಂಡಿ ಮಾಡ್ಕೋಬೋದು, ಇಡ್ಲಿ ಆ ಥರದ್ದು ಮಾಡ್ಕೋಬೋದು, ಉಪ್ಪಿಟ್ಟು, ಅವಲಕ್ಕಿ ಇದನ್ನೆಲ್ಲ ಮಾಡ್ಕೋಬೋದು. ಒಟ್ಟಿನಲ್ಲಿ ಚಪಾತಿ ಮಾಡೋದು, ದೋಸೆ ಮಾಡೋದು, ಕೆಲವೊಬ್ಬರೆಲ್ಲ ಮಕ್ಕಳಿಗೆ ಮ್ಯಾಗಿ ಮಾಡಿಕೊಡ್ತಿರ್ತಾರೆ, ದಯವಿಟ್ಟು ಮಾಡಬೇಡ್ರಿ, ಅದು ತುಂಬ ದೋಷ ಆಗುತ್ತೆ, ಮಕ್ಳಿಗೆ ಕಾಡುತ್ತೆ ಆಮೇಲೆ, ಅದಕ್ಕೋಸ್ಕರ ಮಾಡಬೇಡ್ರಿ ಆ ಥರದ್ದು ಯಾವುದನ್ನು. ನೋಡಿರಿ, ಇವಾಗ ಕೆಂಪು ಹಚ್ಚಿದ್ದು ಮಾಡ್ತಾಯಿದ್ದೀನಿ. ಅರಿಶಿನ ಹಚ್ಚಿದ್ದಾಯಿತು ಆಗಲೇ ಗೆಜ್ಜೆ ವಸ್ತ್ರ. ಈ ಕೆಂಪು ಹಚ್ಚಿದ್ದು ಒಂದು ಸ್ವಲ್ಪ ಮಾಡಿ ಇಟ್ಕೊಂಡ್ರೆ ಬುಧವಾರಕ್ಕೆ ಬುಧ ಬೃಹಸ್ಪತಿಗೆ ಬೇಕಾಗುತ್ತಲ್ವ, ಅದಕ್ಕೋಸ್ಕರ. ಈಗಂತೂ ಹಬ್ಬಗಳ ಸಾಲು ಸ್ನೇಹಿತರೆ, ಗೆಜ್ಜೆ ವಸ್ತ್ರ, ಹೂ ಬತ್ತಿ, ಮಂಗಳಾರತಿ ಬತ್ತಿ ಇದೆಲ್ಲ ಬೇಕೇ ಆಗುತ್ತೆ. ಸ್ವಲ್ಪ ಸ್ವಲ್ಪ ಮಾಡಿ ಇಟ್ಕೊಂಡ್ರೆ ಆಗಾಗ ಒಂದು ಉಂಡೆ ಮಾಡಿ ಇಟ್ಕೊಂಡಿದ್ದೆ ನಾನು, ದೊಡ್ಡದು ಖಾಲಿ ಆಯಿತು. ಶುಕ್ರವಾರ ಶನಿವಾರ ಅಂತ ಬೇಕಾಗುತ್ತೆ. ನೋಡಿರಿ, ಈಗ ಇದನ್ನು ಮಾಡ್ತಾಯಿದ್ದೀನಿ. ಇದಾದಮೇಲೆ ನಿಮಗೆ ತುಳಸಿ ಕಾಷ್ಟದ್ದು ಮಂಗಳಾರತಿ ಬತ್ತಿ ತೋರಿಸ್ತಾ ಇದ್ದೀನಿ. ತುಂಬ ಸಲ ಕೇಳಿದ್ರಿ ನನಗೆ ಸಮಯ ಆಗಿರಲಿಲ್ಲ ತೋರಿಸೋದಕ್ಕೆ. ಇವತ್ತು ಹಾಗೆ ಬೆಳಗ್ಗೆ ಕೂತಿದ್ನಲ್ವ, ಮಾಡಿಬಿಡೋಣ ಅಂತ ಬೆಳಗ್ಗೆನೇ ನಾನು ಮಾಡಿಬಿಟ್ಟು ಆಮೇಲೆ ಊಟ ಅದು ಮಾಡಿದ್ದು. ಸ್ವಲ್ಪ ಗೆಜ್ಜೆ ವಸ್ತ್ರ ಬತ್ತಿಗಳು ಮಾಡಿದಾಗ ಬೆಳಗ್ಗೆನೇ ಮಾಡೋದು ತುಂಬ ಉತ್ತಮ. ಮಧ್ಯಾಹ್ನ ಊಟ ಮಾಡಿದ್ಮೇಲೆ ಅಲ್ಲಿ ಇಲ್ಲಿ ಮಲ್ಕೊಂಡೆದ್ದು ನಾವು ಎಲ್ಲೆಲ್ಲೋ ಹೋಗಿ ಬಂದಿರ್ತೀವಲ್ವ, ಹಾಗಾಗಿ ಅವಾಗ ಮಾಡೋದ್ರಕ್ಕಿಂತನೂ ಬೆಳಗ್ಗೆ ಮಾಡೋದು ತುಂಬ ಒಳ್ಳೆಯದು. ಇನ್ನು ಸಮಯ ಇಲ್ಲ ನಮಗೆ ಅಂತಂದರೆ ಮಧ್ಯಾಹ್ನ ಅಥವಾ ಸಾಯಂಕಾಲನೂ ಮಾಡ್ಕೋಬೋದು. ನೋಡಿರಿ, ಗೆಜ್ಜೆ ವಸ್ತ್ರಗಳು ರೆಡಿ ಆಯಿತು ಹಬ್ಬಕ್ಕೆ. ಈಗ ನಿಮಗೆ ತುಳಸಿ ಕಾಷ್ಟದಿಂದ ಮಂಗಳಾರತಿ ಬತ್ತಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿರಿ, ತುಳಸಿ ಕಾಷ್ಟ ಹೀಗಿರುತ್ತಲ್ಲ, ನಮ್ಮ ಮನೇಲಿ ಇಷ್ಟೊಂದಿದೆ ಸ್ನೇಹಿತರೆ. ತುಳಸಿ ಗಿಡ ಒಣಗೋಗಿರ್ತಲ್ಲ, ಅದನ್ನು ತೆಗೆದು ಒಣಗಿಸಿ ಇಟ್ಕೊಂಡಿರ್ತೀವಿ. ಇದರಿಂದನೇ ದೀಪ ಹಚ್ಚಬೇಕು ದಿನನಿತ್ಯ ನಾವು. ದಪ್ಪನೆ ಕಡ್ಡಿ ತೆಗೆದಿಟ್ಕೊಂಡು ಅದನ್ನು ಎಣ್ಣೆಯಲ್ಲಿ ಅದ್ದಿ ದೀಪವನ್ನು ಹಚ್ಚೋದು. ಈ ಥರ ಸಣ್ಣ ಸಣ್ಣ ಕಡ್ಡಿಗಳಿರುತ್ತಲ್ಲ ತೆಳ್ಳಗೆ, ಈ ಥರದ್ದನ್ನು ಆರಿಸಿ ಎತ್ತಿಟ್ಕೋಬೇಕು. ತುಳಸಿ ಕಾಷ್ಟದಿಂದ ಮಾಡಿದಂಥ ಮಂಗಳಾರತಿ ಬತ್ತಿ ದೇವರಿಗೆ ತುಂಬ ಶ್ರೇಷ್ಠ. ಒಂದು ಕಡ್ಡಿ ನಾವು ಹಚ್ಚಿದ್ರೇ ಬಂಗಾರದ ಕಡ್ಡಿಯಿಂದ ಆರತಿ ಮಾಡಿದಷ್ಟು ಪುಣ್ಯ ಬರುತ್ತೆ ಅಂತ ಹೇಳ್ತಾರೆ ಶಾಸ್ತ್ರದಲ್ಲಿ. ಹಾಗಾಗಿ ತುಂಬ ಶ್ರೇಷ್ಠವಾದದ್ದು. ದಿನನಿತ್ಯ ಮಾಡಿದ್ರಂತೂ ತುಂಬ ಒಂದು ಪುಣ್ಯ ಇದೆ. ಎಲ್ಲಾದರೂ ದೇವಸ್ಥಾನಗಳಿಗೆ ನೀವು ಮಾಡಿ ಕೊಡ್ಬೋದು, ಅಲ್ಲಿ ದಿನನಿತ್ಯ ಮಂಗಳಾರತಿ ಮಾಡ್ತಾ ಇರ್ತಾರಲ್ವ ದೇವರಿಗೆ. ಹಾಗಾಗಿ ಮನೆಯಲ್ಲಿ ಮಾಡೋದಾದರೆ ಅದಿನ್ನೂ ಉತ್ತಮನೇ, ನಿಮ್ಮ ಅನುಕೂಲ. ಒಟ್ಟಿನಲ್ಲಿ ಅವಾಗವಾಗಂತೂ ದಿನಾಗಲೂ ಆಗದೇ ಇದ್ದರೆ ಅವಾಗ ಯಾವಾಗಾದರೂ ಹಬ್ಬದ ದಿನಗಳಲ್ಲಿ, ದ್ವಾದಶಿ ದಿನ ಈ ಥರ ತುಳಸಿ ಕಾಷ್ಟದಿಂದ ಮಾಡಿದಂಥ ಮಂಗಳಾರತಿ ಬತ್ತಿಯಿಂದ ದೇವರಿಗೆ ಮಂಗಳಾರತಿ ಮಾಡೋದು ತುಂಬ ಶ್ರೇಷ್ಠ ಸ್ನೇಹಿತರೆ. ಹೀಗೆ ಕಡ್ಡಿಗಳನ್ನು ತೆಗೆದಿಟ್ಕೊಳ್ಳೋದು, ತೆಳ್ಳಗಿರೋದು. ಇದಕ್ಕೆ ಒಂದು ಸ್ವಲ್ಪ ಹಸಿ ಹಾಲು ತೊಗೊಂಡು ಹತ್ತಿ ತೊಗೊಂಡು ಹತ್ತಿಯಿಂದ ಹಚ್ಚೋದು. ಹೀಗೆ ನೋಡಿಸ್ತಾ ಇದ್ದೀನಲ್ಲ ನಿಮಗೆ. ಸ್ವಲ್ಪ ಕೈ ಹಾಲಲ್ಲೇ ಅದ್ಕೊಂಬಿಡ್ಬೇಕು ಹೀಗೆ ಈ ಥರ. ಸ್ವಲ್ಪ ಹತ್ತಿ ತೊಗೊಳ್ಳೋದು, ಹೀಗೆ ತಿರುಗಿಸ್ಕೊಳ್ಳೋದು. ತುಂಬ ಈಸಿ ಸ್ನೇಹಿತರೆ. ಈ ಬಡ್ಸ್ ಎಲ್ಲ ಮಾಡ್ತಾರಲ್ವ, ಅದೇ ಥರನೇ ಮಂಗಳಾರತಿ ಬತ್ತಿ ಮಾಡಬೇಕು ಅಂತಂದರೆ ಹೀಗೇ, ಅಂದರೆ ಅದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದರೆ ಕೆಳಗಡೆ ಏನಿರಲ್ಲಲ್ವ ಬೇಸು. ಇದಕ್ಕೆ ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು. ಕಡ್ಡಿಗೇ ಸುತ್ತುತ್ತಾ ಹೋಗೋದು ಅಷ್ಟೇ ಹತ್ತಿ. ಹೀಗೆ ಸ್ವಲ್ಪ ಒಣಗಿದ ಮೇಲೆ ತೆಗೆದಿಟ್ಕೊಳ್ರಿ. ನಿಮ್ಗೆ ಎಷ್ಟೆಷ್ಟಾಗುತ್ತೋ ಅಷ್ಟಷ್ಟು ಮಾಡಿಟ್ಕೊಳ್ರಿ, ಒಟ್ಟಿಗೆ ಆಗಲ್ಲ ಅಂತಂದರೆ. ತುಳಸಿ ಕಾಷ್ಟಗಳು ಸಿಗೋದೇ ಇಲ್ಲ ಅಂತಂದರೆ ಕಷ್ಟ ಆಗುತ್ತೆ. ಮತ್ತು ಮನೆಯಲ್ಲಿ ಯಾವಾಗಾದರೂ ತುಳಸಿ ಗಿಡ ಒಣಗೋಗಿರುತ್ತಲ್ಲ, ಅವಾಗ ಎತ್ತಿಟ್ಕೊಂಡು ಒಂದು ಕಡೆ ಹಾಕಿದ್ರೆ ಅದೇ ಒಣಗೋಗುತ್ತೆ. ಅದನ್ನು ನೀವು ಈ ಥರ ಕಡ್ಡಿಗಳನ್ನು ತೆಗೆದಿಟ್ಕೊಂಡು ಬತ್ತಿ ಮಾಡ್ಕೋಬೋದು. ಅಥವಾ ದಿನನಿತ್ಯ ದೇವರಿಗೆ ತುಳಸಿ ಕಾಷ್ಟದಿಂದನೇ ನಾವು ದೀಪ ಹಚ್ಚಬೇಕು. ತುಂಬ ಶ್ರೇಷ್ಠ. ಕಡ್ಡಿಯಿಂದ, ಕಡ್ಡಿ ಪೆಟ್ಟಿಗೆಯಿಂದ, ಆ ಪ್ಲಾಸ್ಟಿಕ್ ಕಡ್ಡಿಗಳಿಂದ ಹಚ್ಚೋದಲ್ಲ, ತುಳಸಿ ಕಾಷ್ಟದಿಂದನೇ ದೀಪ ಹಚ್ಚಬೇಕು. ನೋಡಿರಿ, ಹೀಗೆಲ್ಲನೂ ಮಾಡಿಟ್ಕೊಳ್ಳೋದು. ಬೆಂಕಿಪಟ್ಟಣದಿಂದ ಇದಕ್ಕೆ ಹಚ್ಕೊಂಡು ತುಳಸಿ ಕಾಷ್ಟಕ್ಕೆ ಆಮೇಲೆ ಹಚ್ಚೋದು. ನಿಮಗಾಗಲೇ ಒಂದು ಸಲ ತೋರಿಸಿದ್ದೀನಿ ನಾನು ಯಾವ ಥರ ದೀಪ ಹಚ್ಚಬೇಕು ದೇವರಿಗೆ ಅಂತ. ದೀಪದ ಬಗ್ಗೆ ತುಂಬ ವೀಡಿಯೋಸ್ ಹಾಕಿದ್ದೀನಿ ಸ್ನೇಹಿತರೆ, ಚೆಕ್ ಮಾಡ್ಕೊಳ್ರಿ, ಸಿಗುತ್ತೆ. ಪ್ಲೇಲಿಸ್ಟ್ ಹೋಗ್ರಿ, ಎಲ್ಲನೂ ಪೂಜೆಗಳದು ಎಲ್ಲನೂ ಸಿಗುತ್ತೆ ನಿಮಗೆ. ನೋಡಿರಿ, ಈ ಥರ ಎಲ್ಲನೂ ಕಡ್ಡಿಗಳನ್ನು ಮಾಡಿ ಇಟ್ಕೊಳ್ಳೋದಷ್ಟೇ, ತುಂಬ ಸುಲಭ. ಆಮೇಲೆ ತುಪ್ಪದಲ್ಲಿ ನೆನೆಸೋದು, ಅದನ್ನು ಸಹ ತೋರಿಸ್ತೀನಿ ನಿಮಗೆ ಯಾವ ಥರ ನೆನೆಸ್ಕೋಬೇಕು ತುಪ್ಪದಲ್ಲಿ ಅಂತ. ಇವತ್ತು ಒಂದಷ್ಟು ಇದೆಲ್ಲ ಕೆಲಸ ಆಯಿತು. ಮೊನ್ನೆ ಎಲ್ಲ ಅರಳು ಹುರ್ಕೊಂಡಿದ್ದಾಯಿತು, ತಂಬಿಟ್ಟುಗಳನ್ನು ಮಾಡಿಟ್ಟಿದ್ದಾಯಿತು ಅಲ್ವಾ ಸ್ನೇಹಿತರೆ. ಹಬ್ಬಗಳು ಅಂದರೆ ಹೀಗೆ ಒಂದಾದಮೇಲೆ ಒಂದು ಕೆಲಸ ಇದ್ದೇ ಇರುತ್ತೆ. ದಿನನಿತ್ಯದ ಕೆಲಸನೂ ಆಗಬೇಕು, ಹಬ್ಬದ ಕೆಲಸನೂ ಆಗಬೇಕು, ಮತ್ತು ನಮಗೆಲ್ಲ ಸ್ವಲ್ಪ ವೀಡಿಯೋಗಳನ್ನು ಮಾಡೋ ಕೆಲಸನೂ ಆಗಬೇಕು. ಹೀಗೆ ಯಾವಾಗಲೂ ಬಿಡುವು ಇರೋದೇ ಇಲ್ಲ ಸ್ನೇಹಿತರೆ, ಬ್ಯುಸಿ ಇದ್ದೇ ಇರ್ತೀವಿ. ನೋಡಿರಿ, ಬತ್ತಿಗಳೆಲ್ಲ ರೆಡಿ ಆಯಿತು. 5 ಮಂಗಳಾರತಿ ಬತ್ತಿ ಹಚ್ಚೋದು ತುಂಬ ಶ್ರೇಷ್ಠ ದೇವರಿಗೆ. ಹೀಗೆ ಬತ್ತಿಗಳನ್ನು ಮಾಡಿ ಇಟ್ಕೊಂಡು ತುಪ್ಪದಲ್ಲಿ ನೆನೆಸೋದು. ಈಗ ನೋಡಿರಿ, ತುಪ್ಪ ಕರಗಿಸಿ ಇಟ್ಕೊಂಡಿದ್ದೀನಿ ಒಂದು ಸ್ವಲ್ಪ ನಾನು. ಇದು ದೇವ್ರ ದೀಪಕ್ಕೆ ಬಳಸೋವಂಥ ತುಪ್ಪ. ಮನೆಯಲ್ಲೇ ಬೆಣ್ಣೆ ತೆಗೆದ್ಬಿಟ್ಟು ತುಪ್ಪ ಮಾಡಿ ಇಟ್ಟಿರ್ತೀನಿ ದೇವರಿಗಂತ. ಇವತ್ತು ಸ್ವಲ್ಪ ಬತ್ತಿಗಳೆಲ್ಲ ಖಾಲಿಯಾಗಿತ್ತು, ಹೂ ಬತ್ತಿ ಅದೆಲ್ಲ ನೆನೆಸಿಟ್ಕೊಳ್ಳೋಣ, ಇನ್ನು ನಾಳೆ ನಾಡ್ದಕ್ಕೆ ಬೇಕಾಗುತ್ತಲ್ವ ಅಂತ. ಹಾಗೆ ಮಂಗಳಾರತಿ ಬತ್ತಿನೂ ನೆನೆಸಿಟ್ರೆ ಇವತ್ತು ಒಂದು ಸ್ವಲ್ಪ ಮಾಡಿಕೊಂಡೆ ತುಳಸಿ ಕಾಷ್ಟದು. ನೋಡಿರಿ, ಹೀಗೆ ತುಪ್ಪದ ಬತ್ತಿ ತುಪ್ಪದಲ್ಲಿ ಅದ್ದು ಬಿಡೋದಷ್ಟೇ. ತುಂಬ ಕರಗಿಸ್ಕೊಂಡು ತುಪ್ಪದಲ್ಲಿ ಅದ್ದಿದ್ರೆ ನಿಮಗೆ ಬತ್ತಿಗೆ ಹಿಡಿಯೋದಿಲ್ಲ. ಈ ಥರ ಸ್ವಲ್ಪ ಗಟ್ಟಿ ಇರಲಿಕ್ಕೇ ಹಚ್ಚಿದ್ರೆ ತುಪ್ಪ ಚೆನ್ನಾಗಿ ಹಿಡಿಯುತ್ತೆ ನಿಮಗೆ ಕಡ್ಡಿಗಳಿಗೆ. ಹಾಗಾಗಿ ಹೀಗೆ ಮಾಡ್ಕೊಳ್ರಿ. ಮತ್ತು ಹೂ ಬತ್ತಿ ಅಂತೂ ತುಂಬ ಸಲ ನಿಮಗೆ ತೋರಿಸಿದ್ದೀನಿ ಯಾವ ಥರ ಮಾಡ್ಕೋಬೇಕು ಅಂತ. ವೀಡಿಯೋಸ್ ನೋಡಿರಿ, ಸಿಗುತ್ತೆ ನಿಮಗೆ. ಬತ್ತಿಗಳು ಮಾಡೋದು ತುಂಬ ಬತ್ತಿಗಳೆಲ್ಲ ತೋರಿಸಿದ್ದೀನಿ ನಾನು, ಹೂ ಬತ್ತಿನೂ ತೋರಿಸಿದ್ದೀನಿ, ಅದಕ್ಕಾಗಿ ಏನು ತೋರಿಸ್ಲಿಲ್ಲ. ಇದು ಇತ್ತು ಸ್ನೇಹಿತರೆ ಮನೆಯಲ್ಲಿ.
ಹಾಗಾಗಿ ಅದನ್ನೇ ನೆನೆಸ್ಕೊತಾ ಇದ್ದೀನಿ. ನಾನು ಯಾವುದನ್ನು ಬತ್ತಿಗಳನ್ನು ಕೊಂಡು ತರೋದಿಲ್ಲ. ದೀಪಕ್ಕೆ ಹಾಕೋದು ಎಳೆ ಬತ್ತಿ ಅಂತ ಸಿಗುತ್ತಲ್ಲ, ಅದನ್ನು ಮಾತ್ರ ತೊಗೊಂಡು ಬರ್ತೀನಿ ಲಡಿ. ಇನ್ನು ಮಿಕ್ಕಿದ್ದೆಲ್ಲನೂ ನಾನೇ ಮನೆಯಲ್ಲೇ ಮಾಡ್ಕೊತೀನಿ. ನೋಡಿರಿ, ಈಗ ಹೂ ಬತ್ತಿಗಳನ್ನು ನಾನು ಒಟ್ಟೊಟ್ಟಿಗೆ ಒಂದಷ್ಟು ತೊಗೊಂಡು ನೆನೆಸ್ಬಿಡ್ತೀನಿ. ಒಂದೊಂದಾಗೆ ಒಂದೊಂದಾಗೆ ಸಪ್ರೇಟ್ ನೆನೆಸೋದಿಲ್ಲ. ಅದು ಸ್ವಲ್ಪ ಟೈಮು ಹಿಡಿಯುತ್ತೆ, ಮತ್ತು ತುಪ್ಪ ಜಾಸ್ತಿ ಹತ್ತೋದಿಲ್ಲ ಅದಕ್ಕೆ. ಹೀಗೆ ನಾವು ಒಂದನ್ನು ಅದ್ದಿ ಜಾಸ್ತಿ ಹಿಂಡೋದಕ್ಕೆ ಹೋಗಬಾರ್ದು ಸ್ನೇಹಿತರೆ. ತುಪ್ಪ ತುಪ್ಪ ಇರಬೇಕು ಬತ್ತಿಯಲ್ಲಿ, ಆವಾಗ ನಮಗೆ ತುಂಬ ಹೊತ್ತು ದೀಪ ಇರುತ್ತೆ. ಇಲ್ಲ ಅಂದರೆ ಜಾಸ್ತಿ ಕೆಲವೊಬ್ಬರೆಲ್ಲ ಜಾಸ್ತಿ ಹಿಂಗೆ ಗಟ್ಟಿಯಾಗಿ ಹಿಂಡ್ಬಿಡ್ತಾರೆ, ಎಲ್ಲ ತೆಗೆದುಬಿಡ್ತಾರೆ ತುಪ್ಪನ. ಆ ಥರ ಮಾಡಿದ್ದು ಹಚ್ಚಿದ್ದೂ ಪ್ರಯೋಜನ ಇಲ್ಲ. ಹಾಗಾಗಿ ಸ್ವಲ್ಪ ತುಪ್ಪ ತುಪ್ಪ ಇದ್ರೇ ಬತ್ತಿಯಲ್ಲಿ ತುಂಬ ಜಾಸ್ತಿ ಹೊತ್ತು ದೀಪ ನಮಗೆ ಇರುತ್ತೆ, ಶಾಂತ ಆಗದೇನೆ. ನೋಡಿರಿ, ಹೀಗೆಲ್ಲನೂ ನೆನೆಸಿ ಇಟ್ಕೊಂಡ್ಬಿಡ್ತೀನಿ ನಾನು ಒಟ್ಟೊಟ್ಟಿಗೆ. ತುಪ್ಪನೂ ಒಳಗಡೆ ಇರುತ್ತೆ ಡಬ್ಬಿಯಲ್ಲಿ, ಹಾಗಾಗಿ ಬತ್ತಿನೂ ದಪ್ಪನಾಗೆ ಇರುತ್ತೆ, ನಮಗೆ ತೆಳು ಅನಿಸೋದಿಲ್ಲ. ಒಂದೊಂದಾಗಿ ಒಂದೊಂದಾಗಿ ನೆನೆಸ್ಕೊಂಡು ಹೋದರೆ ಟೈಮು ಜಾಸ್ತಿ ತೊಗೊಳುತ್ತೆ, ಮತ್ತು ನಿಮಗೆ ತುಪ್ಪನೂ ಜಾಸ್ತಿ ಹಿಡಿಯೋದಿಲ್ಲ ಅದಕ್ಕೆ. ಹಾಗಾಗಿ ನಾನು ಹೀಗೆ ನೆನೆಸಿ ಒಂದು ಡಬ್ಬಿಗೆ ಹಾಕಿ ಇಟ್ಬಿಡ್ತೀನಿ. ತುಂಬ ಜಾಸ್ತಿ ತುಪ್ಪದಲ್ಲಿ ನೆನೆಸಿಟ್ಕೊಂಡ್ಬಿಟ್ರು ವಾಸನೆ ಆಗುತ್ತೆ. ಹಾಗಾಗಿ ಎಷ್ಟು ಬೇಕೋ ಅಷ್ಟು ಒಂದು ವಾರಕ್ಕೆ 15 ದಿನಕ್ಕೆ ಮಾಡಿ ಇಟ್ಕೊಳ್ಳೋದು. ಇವತ್ತಿನ ವಿಡಿಯೋ ಗೆಜ್ಜೆ ವಸ್ತ್ರ ಮತ್ತು ತುಳಸಿ ಕಾಷ್ಟದ ಬತ್ತಿ ತುಂಬ ಕೇಳ್ತಾಯಿದ್ರಿ, ಅದಕ್ಕೋಸ್ಕರ ತೋರಿಸ್ದೆ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.